ನಮಸ್ಕಾರ ಎಲ್ರಿಗೂ, ಇವತ್ತಿನ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಎಲ್ರಿಗಿದ್ರೆ ಎಲ್ಲರೂ ಸಖತ್ತಾಗಿದ್ರೆ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಮ್ಮ ಅಪ್ಪ ಅಮ್ಮ ಮತ್ತೆ ನನ್ನ ತಮ್ಮ ಎಲ್ಲ ಹೊರಗಡೆ ಹೋಗಿದ್ರು, ಹೂವು ಎಲ್ಲ ಹಾಕಿ ಪೂಜೆ ಎಲ್ಲ ಮಾಡ್ಬಿಟ್ಟಿದ್ದಾರೆ. ಅಲ್ಲಿಂದ ಬಂದ್ರು. ಸ್ವಲ್ಪ ಮಳೆಯಲ್ಲಿ ಸಿಕ್ಕಾಪಟ್ಟೆ ಗಲೀಜ್ ಕೂಡ ಆಗಿತ್ತು. ಲಾಸ್ಟ್ ಟೈಮ್ ರಿಪೇರಿ ಮಾಡಿಸ್ದಾಗ್ಲೇನೆ ಫೋರ್ಡಲ್ಲೇ ಕ್ಲೀನ್ ಮಾಡ್ಸೋಣ ಅನ್ಕೊಂಡಿದ್ದೆ, ಕಾರ್ ವಾಶ್ ಎಲ್ಲ ಮಾಡಿಸಿ. ಬೇಡ ಅಂತ ಅನ್ಕೊಂಡು ಸುಮ್ಮನಾಗಿದೆ. ನೋಡಿ ಎಷ್ಟಿದೆ ಗಲೀಜು ಅಂತ. ಇದು ಎಲ್ಲ ಫುಲ್ ಕಪ್ಪೆದಾಗೈತೆ ಕಾರು. ಇವಾಗ ಕ್ಲೀನ್ ಮಾಡ್ಸೋಣ ಅಂತ ಹೋಗ್ತಾ ಇದೀನಿ. ಆಮೇಲೆ ಮಳೆಗಾಲ ಬೇರೆ ಅಲ್ವಾ, ಸ್ವಲ್ಪ ಕ್ಲೀನ್ ಮಾಡ್ಸೋದ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದೆ. ಬಟ್ ಒಳಗಡೆ ಎಲ್ಲ ಫುಲ್ ಗಲೀಜಾಗಿತ್ತಲ್ಲ, ಅದರಿಂದ ಫುಲ್ ಬಾಡಿ ವಾಶ್ ಮತ್ತೆ ಕ್ಲೀನಿಂಗ್ ಎಲ್ಲ ಮಾಡಿಸ್ಬಿಡ್ತೀನಿ.
One eternity later.
Guys, finally service centre ಹತ್ರ ಬಂದೆ. ಫಸ್ಟ್ ಒಂದು ಸರ್ವಿಸ್ ಸೆಂಟರ್ ಹತ್ರ ಹೋಗಿದ್ದೆ, ಅಲ್ಲಿ ಸಿಕ್ಕಾಪಟ್ಟೆ ಗಾಡಿಗಳಿದ್ವು. ಅದರಿಂದ ಏನು ಮಾಡಿದೆ, ಇಲ್ಲಿ ಆಗಲ್ಲ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದೆ ಎರಡನೇ ಸರ್ವಿಸ್ ಸೆಂಟರ್ಗೆ. ಇಲ್ಲಿ ನೋಡಿದ್ರೆ ಇಲ್ಲೂ ಮತ್ತೆ ತಿರ್ಗಾ ಗಾಡಿಗಳಿದ್ವು. ಅಂದರೆ ಮೂರು, ನಾನು ಬಂದಾಗ ಒಂದು ನಾಲ್ಕು ಕಾರ್ ಏನೋ ಇತ್ತು, ಒಂದು ಬೈಕು, ಮೂರು ಕಾರ್ ಇತ್ತು. ಅದರಲ್ಲಿ ಒಂದು ಕಾರ್ ಹೋಗಿದೆ, ಇನ್ನು ಎರಡು ಕಾರ್ ಇಲ್ಲಿ ಇನ್ನು ಮಾಡೋದು. ಒಂದು ವಾಷಿಂಗ್ ಮಾಡ್ತಾ ಇದ್ದಾರೆ, ಒಂದು ಆಲ್ರೆಡಿ ವಾಷಿಂಗ್ ಆಗಿ ಕ್ಲೀನಿಂಗ್ ಏನೋ ಮಾಡ್ತಾ ಇದ್ದಾರೆ. ಇದಾದ್ಮೇಲೆ ನಮ್ಮ ಕಾರ್ ಹಾಕ್ತಾರೆ. ಇನ್ನೂ ಒಂದು ಅವರ್ ಆಗುತ್ತೆ ಅಂದರೆ ಅದಕ್ಕೋಸ್ಕರ ಹೋಗಿ ಇಲ್ಲಿ ಹತ್ರದಲ್ಲಿ ಹೋಟ್ಲಿಗೆ ಹೋಗಿ ದಾವಣಗೆರೆ ಬೆಣ್ಣೆ ದೋಸೆ ತಿನ್ಕೊಂಡು ಮತ್ತೆ ರಿಟರ್ನ್ ಬಂದು ಕಾರಲ್ಲಿ ಕುತ್ಕೊಂಡೆ. ಅಲ್ಲೊಂದು ಕಾರ್ ವಾಷಿಂಗ್ ನಡೀತಾ ಇದೆ. ಆ್ಯಂಡ್ ಇಲ್ಲಿ ಫ್ರಂಟಲ್ಲೇ ನೋಡಿ ಮುಂದ್ಗಡೆ ಒಂದು ಕಾರ್ದು ಯಾವುದು ಕ್ರೆಟಾನ ವೆನ್ಯೂ ವೆನ್ಯೂ ಎಲ್ಲ ಪೂರ್ತಿ ವಾಶ್ ಎಲ್ಲ ಆಗಿ ಡಿಟೇಲಿಂಗ್ ಏನೋ ಡಿಟೇಲಿಂಗ್ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ. ನೋಡೋಣ ಇನ್ನೂ ಎಷ್ಟೊತ್ತಾಗುತ್ತೆ ಅಂತ. ಆಲ್ರೆಡಿ ಬಂದು ನಾನೊಂದು ಅರ್ಧ ಗಂಟೆ ಆಯಿತು, ವೆಯ್ಟ್ ಮಾಡ್ತಾ ಇದ್ದೀನಿ. ವಾಶ್ ಮಾಡಿಸ್ಕೊಂಡು ಬೇಗ ಬೇಗ ಹೋಗೋಣ ಅಂತ. ಗೈಸ್, ಕಾರ್ ಫೈನಲಿ ಕ್ಲೀನ್ ಆಯಿತು, ಫುಲ್ ವಾಶ್ ಆಯ್ತಲ್ಲ. ವಾಶ್ ಆಗಿದ ತಕ್ಷಣ ಆಗಲೇ ಮಳೆ ಬರಕ್ಕೆ ಸ್ಟಾರ್ಟ್ ಆಯಿತು. ಈಗ ಜಸ್ಟ್ ವಾಶ್ ಮಾಡಿಸ್ದೆ. ವಾಶ್ ಮಾಡಿ ಕಾರ್ ಎತ್ತಬೇಕಾದ್ರೆ ಮಳೆ ಬಂತು ಈಚ ಕಡೆ. ನೋಡಿ ಎಷ್ಟು ಕ್ಲೀನ್ ಆಗಿದೆ ಈಗ. ಫುಲ್ ಎಲ್ಲ ಇಲ್ಲೆಲ್ಲ ಗಲೀಜಿತ್ತು ಪೂರ್ತಿ, ಎಲ್ಲ ಕ್ಲೀನ್ ಆಯಿತು ನೋಡಿ. ಪೇಪರ್ ಕೂಡ ಹಾಕಿದ್ದಾರೆ. ಬನ್ನಿ, ಇವಾಗ ಕಾರೆಲ್ಲ ಕ್ಲೀನ್ ಆಯಿತು. ಇವಾಗ ವಾಪಸ್ ಮನೆಗೆ ಹೋಗ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಔಟ್ ಸೈಡ್ ಇದೆ ಹೆಂಗೆ ಕಾಣ್ತಾ ಇದೆ ಒಂದ್ಸತಿ ತೋರಿಸ್ಬಿಡ್ತೀನಿ. ಗಾಡಿ ಎಲ್ಲ ಓಡಾಡ್ತಾ ಇದೆ ಸಿಕ್ಕಾಪಟ್ಟೆ, ನೋಡ್ತಾ ಇರ್ಬೋದು. ಬನ್ನಿ, ಪಾಸಿಬಲ್ ಆದರೆ ಒಂದು ರೌಂಡ್ ತೋರಿಸ್ತೀನಿ. ಗೈಸ್ ನೋಡಿ, ಹೊರಗಡೆಯಿಂದ ಹಿಂಗೆ ಕಾಣ್ತಾ ಇದೆ ನಮ್ಮ ಕಾರು. ಫುಲ್ಲು ಮಳೆಯಲ್ಲಿ ನೆಂದ್ಬಿಟ್ಟಿದೆ ಆಗ್ಲೇ. ಈಗ ವಾಶ್ ಮಾಡಿಸ್ತೀನಿ ನೋಡಿ, ಜಸ್ಟ್ ಆಗ್ಲೇ ತಿರ್ಗಾ ಮಳೆಯಲ್ಲಿ ನೆಂದಿದೆ. ಆಂಟಿನ ತೆಗೆದ್ಬಿಟ್ಟಿದ್ದೀನಿ, ಮೇಲ್ಗಡೆ ಇರೋದು ಬಿಚ್ಚಿಟ್ಬಿಟ್ಟಿದ್ದೀನಿ ನೋಡಿ. ಹಿಂದೆಯಿಂದ ಹಿಂಗೆ ಕಾಣುತ್ತೆ ಕಾರು. ನೋಡಿ, ಎಲ್ಲ ಫುಲ್ ಎಲ್ಲ ಕ್ಲೀನ್ ಮಾಡಿದ್ದಾರೆ ನೋಡಿ. ಎಲ್ಲ ಫುಲ್ ಬದಿಯ ಹೋಗಿತ್ತು, ಎಲ್ಲ ಫುಲ್ ವಾಶ್ ಮಾಡಿ ಕ್ಲೀನ್ ಮಾಡಿದ್ದಾರೆ. ಈ ಕಡೆ ಕಾಲಿಕ್ಕಾಗಲ್ಲ ಈವ್ನಿಂಗ್ ಆದ್ರೆ, ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗ್ಬಿಡುತ್ತೆ ಬೆಂಗಳೂರಲ್ಲಿ. ನೋಡ್ತಾ ಇರ್ಬೋದು ಎಷ್ಟು ಗಾಡಿಗಳು ಹೋಗ್ತಾ ಇದಾವೆ ಅಂತ. ಇಲ್ಲಿ ನಿಲ್ಸಿದ್ರೆ ಕೇಳಿಸ್ತಾ ಇದೆಯಾ ಎಷ್ಟು ವೆಹಿಕಲ್ ಓಡಾಡ್ತಾರ ಅಂತ ಸೌಂಡ್ ಕೇಳಿಸುತ್ತೆ ಅಂತ. ಬನ್ನಿ ಈಗ ಹೊರಡೋಣ ಮನೆಗೆ. ಗೈಸ್ welcome back. ನಿನ್ನೆ ಕಾರ್ ವಾಶ್ ಮಾಡಿಸ್ಕೊಂಡು ನೋಡಿ ನಾವು ಅಮ್ಮನ್ನ ವಿಡಿಯೋ ಆನ್ ಮಾಡಿದ ತಕ್ಷಣ ಬಂದ್ಬಿಟ್ರು. ಹ್ಞೂ ಆಯ್ತು ಆಯ್ತು. ನಿನ್ನೆ ಕಾರ್ ವಾಶ್ ಮಾಡಿಸ್ಕೊಂಡು ಮನೆಗೆ ಬಂದು ವ್ಲಾಗ್ ಮಾಡಲಿಲ್ಲ. ಇವತ್ತು ಮತ್ತೆ ಕಂಟಿನ್ಯೂ ಮಾಡ್ತಾ ಇದೀವಿ. ಇವತ್ತು ಎಲ್ಲಿಗೆ ಹೋಗ್ತಾ ಇದೀವಿ ಅಂದ್ರೆ, ನಮ್ದು ಗೂಡ್ಸ್ ವೆಹಿಕಲ್ ಇದೆ ಟಾಟಾ ಎ ಸಿ, ಅದ್ರದ್ದು ಏನು ಇಂಜಿನ್ ಕೆಲಸ ಇತ್ತು ಸ್ವಲ್ಪ, ಅದಕ್ಕೆ ಬಿಟ್ಟಿದ್ವಿ. ಅಲ್ಲಿಗೆ ಹೋಗ್ತಾ ಇದೀವಿ ನೋಡ್ಕೊಂಡು. ಹಂಗೆ ನಮ್ಮಮ್ಮ ಎಲ್ಲ ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ ಅಂತ ಅವ್ರೆ, ಲ್ಯಾಪ್ಟಾಪ್ ಕೊಡಿಸ್ತಾರಂತೆ. ಏ ಇದೇನು ಕುದುರೆ ಎಲ್ಲ ಬಂದ್ಬಿಟ್ಟೈತೆ ಇಲ್ಲಿ, ಇದೇಂಗ್ ಬಂದ ಇಲ್ಲಿ?
ಯಾರೋ ಓಡ್ತಾವಲ್ಲ ನೋಡು.
ಇರ್ತಾರೆ.
ಯಾರೋ ಅಲ್ಲಿ ಫ್ಲೈಓವರ್ ಹತ್ರ ಬಂದಿರ್ತಾ ಹತ್ಬಿಟ್ಟು ಗೊತ್ತಾಗ್ತಾ ಇಲ್ಲ ಅವಾಗ ಯಾವ ಕಡೆ ಹೋಗ್ಬೇಕು ಅಂತ, ಅದಕ್ಕೆ ಹೋಗ್ತಾ ಇದ್ದಾವೆ ಅನ್ಕೋತೀನಿ. ಇವಾಗ ಅಲ್ಲಿಗೆ ಹೋಗ್ತಾ ಇದ್ವಿ ಗಾಡಿ ನೋಡ್ಕೊಂಡು. ಫೋನ್ ಬಿದ್ದೋಗ್ತಾ ಇದ್ದು ಮತ್ತೆ ಮತ್ತೆ. ಗಾಡಿ ಮೊನ್ನೆ ರಿಪೇರಿಗೆ ಬಿಟ್ಟಿದ್ದು ಬಂದೇ ಇಲ್ಲ, ಮೂರು ದಿನ ನಾಲ್ಕು ದಿನ ಆಯಿತು. ಅಂದರೆ ಇಲ್ಲಿ ಸ್ವಲ್ಪ ಚೆನ್ನಾಗಿ ಮಾಡ್ತಾರೆ ಗೊತ್ತಿರೋರ್ ಕಡೆ ಅಂತ ಅಂದ್ಬಿಟ್ಟು ಇಲ್ಲಿಗೆ ತಂದು ಬಿಟ್ಟಿದ್ದೀವಿ ಒಂದು ನಮ್ಮದು ಟಾಟಾ ಏಸ್ ಕಮರ್ಷಿಯಲ್ ವೆಹಿಕಲ್ನ. ಇವಾಗ ಗಾಡಿ ನೋಡಿಕೊಂಡು ಹಂಗೆ ನಮ್ಮಮ್ಮ ಲ್ಯಾಪ್ಟಾಪ್ ಕೊಡಿಸ್ತೀನಿ ಅಂತಂದವ್ರೆ, ಶಾಪಿಂಗ್ ಮಾಡಿಕೊಂಡು ವಾಪಸ್ ಹೋಗ್ತೀವಿ. ಇವಾಗ ಏನು ಕೊಡ್ತೀಯಾ ಚಂದ್ರಮ್ಮ?
ಲ್ಯಾಪ್ಟಾಪ್.
ಏನು ಲ್ಯಾಪ್ಟಾಪು?
ಅದೇ ನೀ ಹೇಳ್ದಲ್ಲ, ನನಗೆ ಕೊಡಿಸ್ತೀತ ನೀನು ನಾನೇ.
ಲ್ಯಾಪ್ಟಾಪ್ ಅಂದರೆ ಯಾವುದು, ಮ್ಯಾಕ್ ಬುಕ್ಕಾ ಏನು?
ತಗೊಂಡ್ ಬ್ಲೌಸ್ ಹೊಲಿಯೋದು ಅದ್ರಲ್ಲಿ.
ಬ್ಲೌಸ್. ಹಾಂ, ಬ್ಲೌಸ್ ಹೊಲೆ ವಿಡಿಯೋ ಹಾಕೊಂಡು ನೋಡ್ತಾ ಇರೋದು.
ಬ್ಲೌಸ್ ಅಲ್ದು ಒಂದೇ
ಬ್ಲೌಸ್ ಹೊಲಿಯೋದು ಒಂದು ನಾಲ್ಕೈದು ವರ್ಷದಿಂದ ಕಲಿತಾನೆ ಅವ್ರು ನಮ್ಮಮ್ಮ.
ಅಪ್ಪ, ನನ್ನ ಬ್ಲೌಸ್ ನಾವು ಹೊಲ್ಕತ್ತೀನಿ, ಬೇರೆಯವ್ರಿಗೆ ಹೊಲಿಯಕ್ಕಾಗಿಲ್ಲ.
ಹಾಂ, ನಮ್ಮಮ್ಮ ಮಿಷಿನ್ ಇಟ್ಕೊಂಡು ಅವರೇ ಹೊಲ್ಕೊತಾರೆ ಬ್ಲೌಸ್ನೆಲ್ಲ.
ನನ್ನ ಬ್ಲೌಸ್ ನಾವು ಹೊಲ್ಕತ್ತೀನಿ.
ಹಾಂ, ಆಯ್ತು ಆಯ್ತು. ಗೈಸ್ ಇವಾಗ ಲೊಕೇಶನ್ ನೋಡಿ, ಬೊಮ್ಮನಹಳ್ಳಿನ ಬೊಮ್ಮಸಂದ್ರನ ಇದು?
ಬೊಮ್ಮನಹಳ್ಳಿ.
ಬೊಮ್ಮನಹಳ್ಳಿ ಬೊಮ್ಮನಹಳ್ಳಿ. ಗೈಸ್ ನೋಡಿ, ನಮ್ಮಮ್ಮ ವಯಸ್ಸಾಗೈತೆ ಸಿಕ್ಕಾಬಟ್ಟೆ, ಏನೊಂದು ಅರವತ್ತು ವರ್ಷ ಆಗಿರೋರ್ ಥರ ಕಾಣ್ತಾವ್ರ ಆಗಲೇ.
ನನಗೆ ಹುಷಾರು ತಪ್ಪಾಗ ಹಂಗಾಗಿದ್ದು ಕಣೆ.
ಯಾಕೆ ಹುಷಾರು ಯಾಕೆ ತಪ್ತು?
ಏನು ಅಂತ ಗೊತ್ತಿಲ್ಲ ನನಗೆ.
ಸುಮ್ಮನೆ ಯಾರ್ಯಾರ್ದೋ ಯೋಚನೆ ಮಾಡೋದು, ಅವ್ರ ಇವ್ರದ್ದು ಯೋಚನೆ ಮಾಡ್ಕೊಂಡೇ ಕಾಲ ಕಳೆದ್ರೆ ಎಲ್ಲ ಯೋಚನೆನೂ ಬರ್ತದೆ. ಯಾಕೆ ಜ್ವರನೂ ಬರ್ತದೆ, ಹುಷಾರು ತಪ್ತದೆ. ಓಲ್ಡ್ ಮಿಷಿನ್ ಆಗಿಬಿಟ್ಟಿದೆ ಆಗಲೇ.
Old machine.
Guys ನೋಡಿ, ಬಂದ್ವಿ ಈಗ ಅದೇ ಇಂಜಿನ್ ಕೆಲಸಕ್ಕೆ ಬಿಟ್ಟಿರುವಂಥ ಗಾಡಿ, ಒಂದು ಟಾಟಾ ಏಸ್. ಬನ್ನಿ ಹತ್ರದಲ್ಲಿ ಹೋಗಿ ತೋರಿಸ್ತೀನಿ ಏನು ಕೆಲಸ ನಡೀತಾ ಇದೆ ಅಂತ. ಓಹೋ, ಏನೆಲ್ಲ ಬಿಚ್ ಮಾಡಿಬಿಟ್ಟವ್ರೆ. ಲೋಡಿಂಗ್ ಪ್ಲೇಟು ಎಲ್ಲ ಎಲ್ಲ ಸೀಟಿಂದ ಹಿಡಿದು ಲೋಡಿಂಗ್ ಪ್ಲೇಟು ನೋಡಿ, ವಾಟರ್ ಪಂಪ್ ಇದು, ರೇಡಿಯೇಟ್ರ್ ವಾಟರ್ ಸರ್ಕ್ಯುಲೇಷನ್ ಆಗುತ್ತಲ್ಲ ಅದು ಎಲ್ಲ ಒಳಗಡೆ ರಸ್ಟ್ ಹಿಡಿದ್ಬಿಟ್ಟಿದೆ. ಎಲ್ಲಾನು ಬಿಚ್ಚಿ ಬಿಸಾಕ್ಬಿಟ್ಟವ್ರು ಹಂಗೆ. ಏನೇನು ಇಲ್ಲ ಒಳಗಡೆ, ಎಲ್ಲ ಫುಲ್ ಬಿಚ್ಚಿ ಸಪ್ರೇಟ್ ಮಾಡಾಕ್ಬಿಟ್ಟು. ಗೇರ್ ಬಾಕ್ಸ್ ಗೀರ್ ಬಾಕ್ಸ್ ಏನೂ ಇಲ್ಲ, ಎಲ್ಲ ಫುಲ್ ಎಲ್ಲ ಗೇರ್ ಬಾಕ್ಸಿಂದ ಹಿಡಿದು ಶಾಫ್ಟಿಂದ ಹಿಡಿದು ಎಲ್ಲ ತೆಗೆದ್ಬಿಟ್ಟವ್ರು. ಗೈಸ್ ನೋಡಿ, ಇಲ್ಲೇ ಇಂಜಿನ್ ಬರುವಂಥದ್ದು ಎಲ್ಲಾನು ರಿಮೂವ್ ಮಾಡಿ ಫುಲ್ಲು ಖಾಲಿ ಖಾಲಿ ಮಾಡಾಕ್ಬಿಟ್ಟವ್ರೆ. ನೋಡಿ, ಕವರು ಸೀಟು ಎಲ್ಲನೂ ರಿಮೂವ್ ಮಾಡಿಬಿಟ್ಟಿದ್ದಾರೆ. ಆಮೇಲೆ ಇದೊಂದು ಕಪ್ಲರ್ ಏನಿದೆಯಲ್ಲ, ಇದನ್ನೇ ಲಾಸ್ಟು ಫೋರ್ಡ್ ಸರ್ವಿಸ್ ಸೆಂಟ್ರಲ್ಲಿ ನಾನು ಹಾಕ್ಸ್ಬೇಕು ಅಂತ ಹೇಳಿದ್ದು. ಇದು ಫುಲ್ ಸೆಟ್ಟೇ ಬರುತ್ತೆ ಅಂದರೆ ಈ ಒಂದು ಕಪ್ಲರ್ ಮಾತ್ರ ಸಿಗಲ್ಲ ಅಂತ ಹೇಳಿದ್ರು. ನೋಡಿ, ಹೊರಗಡೆಯಿಂದ ತಂದು ಈ ಒಂದು ಕಪ್ಲರ್ ಏನಿದೆಯಲ್ಲ ಬರೀ ಅರವತ್ತು ರೂಪಾಯಿ ಅಷ್ಟೇ. ನೋಡಿ, ಎರಡು ಪಕ್ಕ ಪಕ್ಕದಲ್ಲಿ ಇಟ್ಟರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಡಿಫ್ರೆನ್ಸು ಏನು ಬರುತ್ತೆ ಅಂತ ಅಂದ್ಬಿಟ್ಟು. ನೋಡಿ, ಇಲ್ಲಿ ಜಾಯಿಂಟ್ ಮಾಡಿಸಿ ಅದಕ್ಕೆ ಟೇಪ್ನ ಹಾಕ್ಸಿ ಹಾಕ್ಸ್ತಾ ಇದ್ದೀವಿ ಹೆಡ್ಲೈಟ್ನ. Because ಇದು ಮೆಲ್ಟಾಗಿ ಹೆಡ್ಲೈಟ್ ಬರ್ತಾ ಇರಲಿಲ್ಲ ಲೆಫ್ಟ್ ಸೈಡು, ನಾವೇನು ಸರಿಯಾಗಿ ಬ್ರೈಟ್ ಕಾಣ್ತಾ ಇಲ್ಲ ಅಂತ ಅಂದ್ಬಿಟ್ಟು ಕನ್ಫ್ಯೂಸ್ ಆಗಿಬಿಟ್ಟಿದ್ದ. ನೋಡಿ, ಪಕ್ಕ ಪಕ್ಕ ಇಟ್ಟರೆ ಅರವತ್ತು ರೂಪಾಯಿಗೂ ಸ್ಟಾಕಲ್ಲಿ ಬರುವಂಥದ್ದಕ್ಕೆ ಏನು ಡಿಫ್ರೆನ್ಸ್ ಇದೆ ಅಂತ. ಇದನ್ನು ಫಿಟ್ ಮಾಡಿಸ್ಕೋತಾ ಇದ್ದೀವಿ ಇಲ್ಲಿ. ಗೈಸ್ <laughs> ನಮ್ಮಮ್ಮ ಬೆಕ್ ಥರ ಕರಿತಾ ಇದ್ರು, ಅದು ಎಲ್ಲೋ ಐತಲ್ಲ ಬೆಕ್ಕು ಅಂತ ಹುಡುಕ್ತಾ ಇದ್ರು. ಕರಿ ಕರಿ ತಿರ್ಗಾ ಕರಿ, ಯಾರದು ಎಲ್ಲದು ಅಂತ ಹೆಂಗ್ ನೋಡ್ತಾ ಇತ್ತು ನೋಡು. ಅದ್ ಹೆಂಗ್ ನೋಡ್ತಾ ಐತೆ ಅಂತ ಅದು.
ಅಲ್ಲ, ಅದು ತಂತಿ ಹಿಡ್ಕೊಂಡು ಎಷ್ಟು ಚೆನ್ನಾಗಿ ನೋಡ್ತಾ ನೋಡೋದು.
ಅಲ್ಲ, ಅದೇ ಇಡಿ ಆಯ್ತು, ಅದು ನೋಡು.
ಬೇಟೆ ರಾಜ ನಾನು ಇಲ್ವೆಲ್ಲ ಅಂತ ಆ ಮೂಲೆಯಲ್ಲಿ
ಮರಿನಾಯಿಗೆ ಹಾಕಕ್ಕೆ ಕೊಡ್ತಾ ಇಲ್ಲ ಅದು.
ಹಂಗಾದ್ರೆ ಅಲ್ಲೇ ಇರು.
ಕೊಡು ಕೊಡು,
ನೋಡ, ಅಲ್ಲೊಂದ್ ಬತ್ತು ನೋಡ, ಅದು ಹತ್ತಾಕ ಅದಕ್ಕೆ. ಹಾ ನೋಡಿ ನೋಡಿ ಕಿಕ್ಕಿ. ಹಾ ಕಾಲ್ ನೋಡಿದ್ರದು
ಹಂಗೆ ಕೊಡು, ಬಾಯಿಗೆ ತಿಂತವೆ. ಚೆನ್ನಾಗವಲ್ಲ ನಾಯಿ ಮರಿಗಳು, ಸಾಕಾಗೋದಾಗಿತ್ತು, ಒಳ್ಳೆ ಸಖತ್ತಾಗವೆ.
ಗಂಡ ಎತ್ಕೋ, ಇದೇ ಓಡಿಸ್ಬಿಟ್ಟು ಸಾಕಲ್ಲ.
ಇದನ್ನ
ಹ್ಮ್
ಎದುರ್ಕೋತಾವ ಹಂಗೆ, ಇವನೇನು ಕಚ್ಚಕ್ಕೆ ಬರ್ತಾನೆ ಅಂತ.
ನಾನೇ ರಾಜ ಈ ಜಾಗಕ್ಕೆಲ್ಲ, ನಾನೇ ರಾಜ ಅಂತ.
ಹಾಂ ಹಾಂ ಗಾಯ್ಸ್, ನಮ್ಮಮ್ಮ ಇದೇನು ಹಣ್ಣು ಸೌತೆಕಾಯಿ ಎಲ್ಲ ತಂದ್ಬಿಟ್ಟವ್ರು ನೋಡಿ.
ಪೇರ್ಲೆ ಹಣ್ಣು ಅದೇನು ಅಂತ.
ಸೌತೆಕಾಯಿ ಹೊರೆದನ್ನು ತಂದ್ಬಿಟ್ಟವ್ರೆ ತಿನ್ನಕ್ಕೆ ಅಂತ. ಇವಾಗ ರಿವರ್ಸ್ ಹಾಕೊಂಡು ಹೋಗ್ತಾ ಇದೀವಿ. ಗಾಯ್ಸ್, ನಮ್ಮಮ್ಮ ಈಗ ಲ್ಯಾಪ್ಟಾಪ್ ಕೊಡಿಸ್ತಾರೆ, ಶಾಪಿಂಗ್ ಫುಲ್ಲು
ಹಾ ಗಾಯ್ಸ್, ಕ್ಯಾಶ್ ತಂದಿದ್ದೀನಿ, ಕೊಡಿಸ್ತೀನಿ.
ಎಪ್ಪತ್ತು ಸಾವಿರ ಫುಲ್ಲು ಹಂಗೆ ಕ್ಯಾಶ್, ಹಾರ್ಡ್ ಕ್ಯಾಶ್ ಮಡ್ಗವ್ರೆ.
ಆಯ್ತಾಯ್ತು.
ಮನೆಗೆ ಎತ್ಕೊಂಡು ಬ್ಲೌಸ್ ಬ್ಲೌಸ್ ಹೊಲಿತಾ ಇರೋದೆ ಒಂದಾಗ ಒಂದು ಒಂದಾಗ ಒಂದು, back to back back to back
ಹಾಂ,
ಅಯ್ಯೋ ನನ್ನ ಮಗನೇ ನೋಡಿ.
ಲ್ಯಾಪ್ಟಾಪಲ್ಲಿ ಬ್ಲೌಸ್ ಹೊಲಿತಾ ಇರೋದೆ ನೋಡ್ಕೊಂಡು ವಿಡಿಯೋ ಹಾಕೊಂಡು.
ಹ್ಮ್
blouse.
Guys, ಬರಬೇಕಾದ್ರೆ ಮ್ಯಾಕ್ ಬುಕ್ ನೋಡೋಣ ಅಂತ ಹೋಗಿದ್ವಿ. ಅಂದರೆ ಅಲ್ಲಿ ಓ ಎಲ್ ಎಕ್ಸಲ್ಲಿ ಚೆಕ್ ಮಾಡಿದ್ದೆ. ಒಬ್ಬರು ರೀಸೆಲ್ಲರ್ ಒಬ್ರು ಅವರು, ಅವ್ರ ಹತ್ರ ಹೋಗಿ MacBook M one variant pro variant check ಮಾಡಿದೆ. ಅಂದರೆ ಬಾಕ್ಸ್ ಸಿಗಲ್ಲ, ಬರೀ ಸಿಂಗಲ್ ಯೂನಿಟ್ ಏನಿರುತ್ತಲ್ಲ ಲ್ಯಾಪ್ಟಾಪ್ ಮಾತ್ರ ಸಿಗುತ್ತೆ ಮ್ಯಾಕ್ ಬುಕ್. ಅದಕ್ಕೋಸ್ಕರ ಯೋಚನೆ ಮಾಡಿ ಎಲ್ಲ ಅಲ್ಲೇ ಒಂದು ಎರಡು ಅವರ್ ಒಂದು ಅವರ್ ಸ್ಪೆಂಡ್ ಮಾಡಿ ವಿಡಿಯೋ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಚೆಕ್ ಎಲ್ಲ ಮಾಡಿಕೊಂಡು ವಿಚಾರಿಸಿ ಫೈನಲಾಗಿ ಬೇಡ ಅಂತ ಬಂದ್ಬಿಟ್ವಿ. ನಮ್ಮಮ್ಮನೂ ಬೇಡ ಸಿಸ್ಟಮೇ ಬಿಲ್ಡ್ ಮಾಡೋಣ ಅಂತಂದರು. ನಾನೇ ಗೇಮ್ ಆಡ್ಬೋದು ಅಂತ ಅಂದ್ಬಿಟ್ಟು ಸಿಸ್ಟಮ್ ಬಿಲ್ಡ್ ಮಾಡಂದ್ರೆ ಅದಕ್ಕೆ ಈಗ ಫೈನಲಾಗಿ ಸಿಸ್ಟಮ್ ಬಿಲ್ಡ್ ಮಾಡೋಣ ಅಂತ ಹೋಗ್ತಾ ಇದೀವಿ. ಒಂದು ಸೆವೆನ್ ಹಂಡ್ರೆಡ್ ಮೀಟರ್ಸ್ ಇದೆ ಅಷ್ಟೇ. ಫೈನಲಾಗಿ ಮ್ಯಾಕ್ ಬುಕ್ ಬೇಡ, ಸಿಸ್ಟಮೇ ಬಿಲ್ಡ್ ಮಾಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಮ್ಮ ಮಮ್ಮಿ ಡೌನ್ ಪೇಮೆಂಟ್ ಮಾಡಿಬಿಟ್ಟು ಮೂವತ್ತು ಸಾವಿರ ತಗೋತಾರೆ ಅಲ್ವಾ ಚಂದ್ರಮ್ಮ?
ಹಾ
ನಮ್ಮಮ್ಮ ಹದಿನೈದು ಸಾವಿರ, ನನ್ನ ತಮ್ಮ ಇಪ್ ಇಪ್ಪತ್ತು ಹದಿನೈದು ಸಾವಿರ, ಇಬ್ಬರು ಟೋಟಲ್ಲು ಮೂವತ್ತು ಸಾವಿರ ಮಾಡಿಬಿಟ್ಟು ಇವಾಗ ಸಿಸ್ಟಮ್ ಬಿಲ್ಡ್ ಮಾಡ್ತಾ ಇದ್ದೀವಿ ಅಲ್ವಾ ಚಂದ್ರಮ್ಮ?
ನಾನು ಎರಡು ಸಾವಿರ ನಾನು ಎರಡು ಸಾವಿರ, ಚಂದು ಇಪ್ಪತ್ತು ಸಾವಿರ, ನೀನು ಇಪ್ಪತ್ತು ಸಾವಿರ ಅಷ್ಟೇ.
ಹಾಂ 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 ಗೈಸ್ ನೋಡಿ, ಇಲ್ಲೇ ಬರೋದು ರಿಲಯನ್ಸ್ ಡಿಜಿಟಲ್ ಇದೆಯಲ್ಲ, ಇಲ್ಲಿಂದ ರೈಟ್ ತೊಗೊಂಡು ಹೋಗ್ಬೇಕು.
ರಿಪೇರ್ ರೆಡಿ ಏನಿರುತ್ತೆ ನಾನು ಮಾಡ್ಕೊಡ್ತೀನಿ. ನಾವು ವಾರಂಟಿ ಕೊಡೋದಿಲ್ಲ, ನಾವು ವಾರಂಟಿ ಕೊಡಿಸ್ತೀವಿ ಕಂಪನಿಯಿಂದ ಕ್ಲೈಮ್ ಮಾಡಿ.
ಗೈಸ್, ಈಗಾಗಲೇ ನೋಡ್ತಾ ಇದ್ದಂಗೆ ಗೊತ್ತಾಗಿರ್ಬೋದು ನಾವಿರುವಂಥ ಔಟ್ಲೆಟ್ ಯಾವುದು ಅಂತಂತ. S C L gaming centre. ಸುಮಾರು ಜನ ಯೂಟ್ಯೂಬರ್ಸ್ ಇಲ್ಲೇ ಒಂದು ಪಿ ಸಿಯನ್ನು ಬಿಲ್ಡ್ ಮಾಡಿದ್ದಾರೆ. ನೋಡಿ, ಕಂಪೋನೆಂಟ್ಸ್ ಎಲ್ಲ ನಾನು ತೊಗೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಎಸ್ ಎಸ್ ಟಿಯಿಂದ ಹಿಡಿದು ಮದರ್ ಬೋರ್ಡು, ಕೂಲರು, ಪ್ರೊಸೆಸರು. ಈ ಒಂದು ಪ್ರೊಸೆಸರ್ ಯಾವುದಪ್ಪ ಅಂತಂದರೆ Ryzen nine series seven thousand nine hundred X. ನೋಡ್ತಾ ಇರ್ಬೋದು, ಇಲ್ಲೇ ಒಂದು ಪಿ ಸಿ ಬಿಲ್ಡ್ ಮಾಡೋದು. ಸುಮಾರು ಜನ ಇದ್ದರು, ಹಂಗೋ ಹಿಂಗೋ ಫ್ರೀ ಮಾಡಿಕೊಂಡು ಲಾಸ್ಟೇ ನಂದು ಪಿ ಸಿ ಬಿಲ್ಡ್ ಮಾಡ್ತಾರೋಂಥದ್ದು ನೋಡ್ತಾ ಇರ್ಬೋದು. ಮದರ್ ಬೋರ್ಡೆಲ್ಲ ಓಪನ್ ಮಾಡಿ ಬಾಕ್ಸಿಂದ ಕೂಲರ್ ನೋಡಿ ಆ ಕಡೆ ರೈಟ್ ಸೈಡ್ ಇರೋವಂಥದ್ದು. ಫೈನಲಿ ಪ್ರೊಸೆಸರ್ನ ಇನ್ಸ್ಟಾಲ್ ಮಾಡಿದ್ದಾರೆ. ಬಿಫೋರ್ ಒಂದು ಆನ್ ಮಾಡೋದಕ್ಕೆ ಮುಂಚೆ ಈ ಥರ ಒಂದು ಕಾಣ್ತಾ ಇದೆ. ಗ್ರಾಫಿಕ್ ಕಾರ್ಡ್ ಇಲ್ಲ, ನೋಡ್ತಾ ಇರ್ಬೋದು. ನೋಡಿ, ಆನ್ ಮಾಡಿದ್ಮೇಲೆ ಆರ್ ಜಿ ಬಿ ಲೈಟ್ಸಿಂದ ಹಿಡಿದು ಯಾವ ಥರ ಕಾಣ್ತಾ ಇದೆ ಸಿಸ್ಟಮ್ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ. ಫೈನಲಿ ಓ ಎಸ್ ಎಲ್ಲ ಇನ್ಸ್ಟಾಲೇಷನ್ ಆಗಿ ನಂತರ ಅಪ್ಡೇಟು ಮತ್ತು ಎಲ್ಲ ಪ್ರೊಸೆಸ್ ಇರುತ್ತೆ. ಇದೇ ಒಂದು ಆಲ್ಮೋಸ್ಟ್ ಒಂದೂವರೆ ಅವರು ಎರಡು ಅವರ್ ಆಗುತ್ತೆ. ಒಂದೊಂದ್ಸತಿ ಬೇಗ ಆಗ್ಬೋದು, ಒಂದೊಂದ್ಸತಿ ಈ ಒಂದು ಅಪ್ಡೇಟು ಇನ್ಸ್ಟಾಲೇಷನ್ ಬೇಗ ಆಗುತ್ತೆ, ಅಪ್ಡೇಟೇ ಸ್ವಲ್ಪ ಟೈಮ್ ಹಿಡಿಯೋದು. ನಾವು ಇದೆಲ್ಲ ಮುಗಿಸೋ ಅಷ್ಟರಲ್ಲಿ ರಾತ್ರಿ ಹತ್ತುವರೆ ಹತ್ತು ಮುಕ್ಕಾಲು ಆಗ್ಬಿಟ್ಟಿತ್ತು. ಸಿ ಬರ್ತಾ ಅಲ್ಲೇ ಒಂದು ಸೆಟ್ ದೋಸೆನ ತಿನ್ಕೊಂಡು ನೈಟು ಬಂದ್ವಿ ಮನೆಗೆ. ಹೋಟೆಲ್ ಕೂಡ ಆಲ್ಮೋಸ್ಟ್ ಕ್ಲೋಸಸ್ ಆಗಿತ್ತು. ಗೈಸ್, ನೈಟ್ ಬಂದಿದ್ದು ಲೇಟ್ ಆಗೋಯ್ತು, ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಈಗ ಒಂದು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ, ನಮ್ಮಮ್ಮ ಆಲ್ರೆಡಿ ಸಿ ಪಿ ಯು ಮೇಲೆ ಏನು ಇಟ್ಬಿಟ್ಟವ್ರೆ ಗಿಡನ, ಒಂದು ಸೈಡ್ಗೆ ಇಟ್ಬಿಟ್ಟು ನೋಡ್ತಾ ಇರ್ಬೋದು. ಸಿ ಪಿ ಕ್ಯಾಬಿನೆಟ್ ಸಿಂಪಲಾಗಿ ತೊಗೊಂಡಿದ್ದೀನಿ, ಜಾಸ್ತಿ ಗ್ರ್ಯಾಂಡಾಗಿ ತೊಗೊಂಡಿಲ್ಲ. ನೋಡಿ, ಇದು ಮಾನಿಟ್ರ್ ಇಲ್ಲ, ನಮ್ಮ ಟಿ ವಿಗೆನೆ ಕನೆಕ್ಟ್ ಮಾಡ್ಕೊಂಡಿದ್ದೀವಿ. ಮಾನಿಟ್ರನ್ನು ತೊಗೊಬರ್ಬೇಕು. ಇದು ನಮ್ಮದೇ ವಿಡಿಯೋ ಓಡ್ತಾ ಇದೆ ನೋಡಿ. ನೋಡಿ, ಹಿಂಗಿದೆ ಪಿ ಸಿ. ಪ್ರೊಸೆಸರ್ ಸ್ವಲ್ಪ ಪವರ್ಫುಲ್ ಆಗಿದೆ, ಯಾವುದೇ ರೀತಿಯಾದಂಥ ಒಂದು ಡ್ರಾಬ್ಯಾಕ್ ಅನ್ನೋದು ಏನೂ ಇಲ್ಲ. ನೋಡ್ತಾ ಇರ್ಬೋದು, ಆಗಲೇ ವ್ಯಾಲೋರೆಂಟು ಮತ್ತು ಜಿ ಟಿ ಎ ಫೈಯನ್ನು ಇನ್ಸ್ಟಾಲ್ ಮಾಡಿದ್ದಾರೆ ನನ್ನ ತಮ್ಮ. ಫಿಲ್ಮೋರನ್ನು ಇನ್ಸ್ಟಾಲ್ ಮಾಡಿದ್ದೀನಿ, ಅದರಲ್ಲಿ ರೆಂಡ್ರಿಂಗು ಮತ್ತು ಪ್ರಾಕ್ಸಿ ಕ್ರಿಯೇಷನ್ನು ಎಲ್ಲ ತೋರಿಸ್ತೀನಿ ಯಾವ ಥರ ಒಂದು ಪ್ರೊಸೆಸರ್ ವರ್ಕೌಟ್ ಆಗ್ತಿದೆ ನಮಗೆ ಅಂತ ಅಂದ್ಬಿಟ್ಟು. ವಿತೌಟ್ ಗ್ರಾಫಿಕ್ ಕಾರ್ಡ್ ಈ ಒಂದು ಸಿಸ್ಟಮ್ ಬಿಲ್ಡ್ ಇರೋದು. ವಿತೌಟ್ ಗ್ರಾಫಿಕ್ ಕಾರ್ಡ್ ಒಂದು ಸಿ ಪಿ ಯುನ ಬಿಲ್ಡ್ ಮಾಡ್ಬೋದಾ ಅಂತ ಕೇಳಿದ್ರೆ ಮಾಡ್ಬೋದು, ಬಟ್ ಪ್ರೊಸೆಸರ್ ಮೇಲೆ ಡಿಪೆಂಡ್ ಆಗುತ್ತೆ, ಮತ್ತು ನೀವು ರ್ಯಾಮ್ ಎಷ್ಟು ಹಾಕ್ಸ್ತಾ ಇದ್ದೀರಾ ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ. ನೋಡಿ, ಹಿಂಗಿದೆ ಬಟನ್ಸು. ಇಲ್ಲೊಂದು ಟೈಪ್ ಸಿ ಇದೆ, ಮತ್ತು U S B three point zero ಮತ್ತು ಆಕ್ಸ್ ಕೇಬಲ್ಲು ಮೈಕಿಗೆ, ಯು ಎಸ್ ಬಿ ಮತ್ತು ಎಲ್ ಇ ಡಿ ಲೈಟ್ಗೆ ಇದೊಂದು ಚೇಂಜ್ ಮಾಡ್ಕೊಳ್ಳೋದಕ್ಕೆ. ಅದು ಬಿಟ್ಟರೆ ಹಿಂದ್ಗಡೆನೂ ನಿಮಗೆ ಟೈಪ್ ಸಿ ಬರುತ್ತೆ, ಎರಡು ಟೈಪ್ ಸಿ. ಇದರಲ್ಲೂ ಪೋರ್ಟ್ಸ್ಗಳು ಸಿಗುತ್ತೆ, ಅದನ್ನೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಗೈಸ್ ನೋಡಿ, ಇದು ಕ್ಯಾಬಿನೆಟ್ಟು. ಇದರಲ್ಲಿ ಹಿಂಗೆ ತೆಗಿಬೋದು. ತೆಗೆದ್ರೆ ನಾವಿಲ್ಲಿ ಇನ್ಸ್ಟಾಲ್ ಮಾಡಿರೋಂಥ ಕಂಪೋನೆಂಟು ಇದು. ಎಸ್ ಆರ್ ಜಿ ಬಿ ಇದೆ ಫ್ಯಾನ್ಸು ಮತ್ತು ಇದೆಲ್ಲ, ಬಟ್ ಆಫ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಇದು ಕೆಳಗಡೆ ಎರಡು ಫ್ಯಾನ್ ಇದೆ, ಇಲ್ಲೊಂದು ಫ್ಯಾನು, ಮತ್ತು ಇದು ಲಿಕ್ವಿಡ್ ಕೂಲರ್ ನೋಡ್ತಾ ಇರ್ಬೋದು. ಪ್ರೊಸೆಸರ್ ಇಲ್ಲಿ ಬರುತ್ತೆ. ಮದರ್ ಮದರ್ ಬೋರ್ಡ್ ಬಂದ್ಬಿಟ್ಟು ನಾನು ಎಮ್ ಎಸ್ ಐ ಹಾಕ್ಸಿರೋಂಥದ್ದು. ಆಮೇಲೆ ಇದನ್ನು ರಿಮೂವ್ ಮಾಡ್ಬೋದು ಇದನ್ನ. ಇಲ್ಲಿ ಎರಡು ಫ್ಯಾನ್ ಬರುತ್ತೆ. ಟೋಟಲ್ಲು ಒಂದೆರಡು ಮೂರು ನಾಲ್ಕು ಐದು ಫ್ಯಾನು. ಇದು ಕೂಲರ್ದು ಸೇರಿ ಎಷ್ಟಾಗುತ್ತೆ, ಎಂಟು ಎಂಟು ಫ್ಯಾನ್ ಬರುತ್ತೆ. ಗ್ರಾಫಿಕ್ ಕಾರ್ಡ್ ಒಂದು ಇಲ್ಲ ಅಷ್ಟೇ. ಗ್ರಾಫಿಕ್ ಕಾರ್ಡ್ ಹಾಕ್ಸಿದ್ರೆ ನೋಡಿ ಇಲ್ಲಿ ಬರುತ್ತೆ ಇಲ್ಲಿ, ಬಟ್ ಗ್ರಾಫಿಕ್ ಕಾರ್ಡ್ ಹಾಕ್ಸಿಲ್ಲ. ಇದರಲ್ಲೇ ಒಂದು ಎಡಿಟಿಂಗ್ ಎಲ್ಲ ಮಾಡ್ಬೋದು, ತೋರಿಸ್ತೀನಿ ಆಗುತ್ತಾ ಏನು ಅಂತ ಅಂದ್ಬಿಟ್ಟು. ಇದು ಗ್ಲಾಸ್ ಬ್ಯಾಕ್ ನೋಡ್ತಾ ಇರ್ಬೋದು. ಇದು ಈ ಒಂದು ಪಿ ಸಿ ಬಿಲ್ಡು ಎಷ್ಟಾಯ್ತು ಕಾಸ್ಟು ಏನಂತ ಅಂದ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಗೈಸ್, ನೋಡಿದ್ರಲ್ಲ ನಾವು ತೊಗೊಂಡಿರೋಂಥ ಸಿಸ್ಟಮ್ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಈ ಒಂದು ಸಿಸ್ಟಮ್ ತೊಗೊಳೋದಕ್ಕೆ ಅಂತ ಅಂದ್ಬಿಟ್ಟೆ ಸಿಕ್ಕಾಪಟ್ಟೆ ಯೋಚನೆ ಮಾಡಿ ಮ್ಯಾಕ್ಬುಕ್ ತೊಗೊಳ್ಳ, ಸಿಸ್ಟಮ್ ತೊಗೊಳ್ಳ ಅಲ್ವಾ, ಅಥವಾ ಸಿಸ್ಟಮ್ ಬಿಲ್ಡ್ ಮಾಡ್ಲಾ ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಕನ್ಫ್ಯೂಷನಲ್ಲಿದ್ದು ಲ್ಯಾಪ್ಟಾಪು ನೋಡಿದೆ ನಾನು, ಲೆನೋವೋ ಎಲ್ಲೋ ಕ್ಯೂ ಅದು ಮತ್ತು ಐಡಿಯಾ ಪ್ಯಾಡ್ ಗೇಮಿಂಗ್ ಅನ್ಕೋತೀನಿ, ಎರಡನ್ನೂ ನೋಡಿದೆ. ಆಮೇಲೆ ಸ್ವಲ್ಪ ಸ್ಯಾಟಿಸ್ಫೈ ಆಗಲಿಲ್ಲ. ಆಮೇಲೆ ಮ್ಯಾಕ್ಬುಕ್ ನೋಡಿದೆ. ಮ್ಯಾಕ್ಬುಕ್ಕಲ್ಲಿ ಏನಂತಂದ್ರೆ ಏರ್ ವರ್ಷನ್ ಸಿಗುತ್ತೆ ಒಂದು ಲಕ್ಷಕ್ಕೆ. ನೀವು ಒಂದು ಲಕ್ಷ ಎಲ್ಲ ಇನ್ವೆಸ್ಟ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಯಿತು. ಅದಕ್ಕೋಸ್ಕರ ಪಿ ಸಿ ಬಿಲ್ಡ್ ಮಾಡಿದ್ನಲ್ಲ, ಅದು ಎಷ್ಟಾಯಿತು ಏನು ಅಂತ ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇಷ್ಟು ಇವತ್ತಿನ ವಿಡಿಯೋ ಗೈಸ್. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.